ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಕಾಲು ಕೆ ಜಿ ಬೆಂಡೆಕಾಯಿಯನ್ನು ತೊಗೊಂಡಿದ್ದೇನೆ ರೀ. ಇವತ್ತು ಬೆಂಡೆಕಾಯಿ ಗ್ರೇವಿಯನ್ನು ಮಾಡ್ತಾ ಇದ್ದೇನೆ ರೀ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್ನು. ಈ ಬೆಂಡೆಕಾಯಿ ನೋಡಿರಿ, ತುಂಬ ಆರೋಗ್ಯಕರವಾದಂಥ ಒಂದು ಬೆಂಡೆಕಾಯಿ. ಅಂದರೆ ಮಕ್ಕಳಿಗೆ ಮತ್ತು ದೊಡ್ಡವರಿಗೂ, ಅಂದರೆ ಮಕ್ಕಳಿಗೆ ಬುದ್ಧಿ ಚುರುಕಾಗಕ್ಕಂಥೇಳಿ ಈ ಒಂದು ಬೆಂಡೆಕಾಯಿ. ಯಾಕಂದರೆ ಕೆಲವೊಂದು ಸತಿ ಪ್ರೆಗ್ನೆಂಟ್ ಇದ್ದಾಗೆ ಕೊಡೋರು, ಅಂದರೆ ಮಕ್ಕಳು ಬುದ್ಧಿ ಚುರುಕಾಗುತ್ತಂಥೇಳಿ, ಮತ್ತು ದೊಡ್ಡವ್ರನ್ನೂ ತಿನ್ಬೋದು, ಇದು ಒಳ್ಳೆಯದು. ಮತ್ತು ಡಯಾಬಿಟಿಕ್ ಇರೋರಿಗೆಲ್ಲನೂ ತುಂಬ ಒಳ್ಳೆಯದು. ಇವಾಗ ಈ ಬೆಂಡೆಕಾಯನ್ನು ನಾವು ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನಾ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಇದಕ್ಕೆ ನಾನು ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ ರೀ. ಇವಾಗ ನಾವು ಇದು ಸ್ವಲ್ಪನೇ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಅಂದರೆ ನಾನು ಇಲ್ಲಿ ಸಣ್ಣಕ್ಕೆ ಹೆಚ್ಚಿದ ಈರುಳ್ಳಿ, ಅಂದ್ರೂ ಇದು ಇನ್ನೊಂದು ಸ್ವಲ್ಪ ಸಣ್ಣಕ್ಕೆ ಮಾಡ್ಕೋಬೇಕ್ರಿ ಮಿಕ್ಸಿ. ಅಂದರೆ ಇದು ನೀವು ಚಾಪರ್ ಇರ್ತದೆ ನೋಡಿರಿ, ಅದರಲ್ಲಿಂತಂದರೆ ತುಂಬ ಸಣ್ಣಕ್ಕೆ ಮಾಡ್ಕೋಬೋದು. ನಂದು ಅದು ಇಲ್ಲ ಅಂಥೇಳಿ ನಾನು ಈ ಥರನೇ ಸಣ್ಣಕ್ಕೆ ಹೆಚ್ಚಿದೆ. ಅಂದ್ರೂ ಇದು ದಪ್ಪ ದಪ್ಪ ಆಗಿದೆ. ಸುಮ್ಮನೆ ಒಂದೆರಡು ರೌಂಡ್ಸ್ ತಿರುಗಿಸಿದ್ರೆ ಸಾಕು. ಇವಾಗ ನಾನು ಇದನ್ನು ಒಂದು ಮೀಡಿಯಮ್ ಸೈಜಿಂದು ದೊಡ್ಡ ಈರುಳ್ಳಿಯನ್ನು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ಸಣ್ಣಕ್ಕೆ ಕಟ್ಟಿರುವಂತಹ ಎರಡು ಹಸಿಮೆಣಸಿನ್ಕಾಯಿಯನ್ನು ಹಾಕೋತಾ ಇದ್ದೀನಿ ರೀ. ಇದನ್ನು ನಾವು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ತುಂಬ ನೈಸ್ ಇಲ್ಲರಿ, ನೀವು ನೋಡ್ಬೋದು ಸ್ವಲ್ಪನೇ ನಮಗೆ ಇದು ತರಿ ತರಿಯಾಗಿ ಕಾಣುತ್ತೆ. ಅಂದರೆ ತುಂಬ ನೈಸ್ ಅಂತ ಇಲ್ಲ, ಈ ಥರ ಇದ್ದರೆ ಸಾಕು. ಸಣ್ಣಕ್ಕೆ ಹೆಚ್ಕೊಂಡ್ರೂ ಆಗುತ್ತೆ. ಇವಾಗ ನಾವು ಬೆಂಡೆಕಾಯಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ಆಯಿಲ್ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡ್ರಿ, ನಾವು ಗ್ರೇವಿ ಬೇಕಂತಂದರೆ ಇದಕ್ಕೆ ಒಂದು ನಾನು ಎರಡು ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಥರ ಸ್ವಲ್ಪ ದಪ್ಪ ಒಂದು ಮಾಡ್ಕೊಂಡೆ ತೆಳ್ಳಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ ರೀ. ಅಂದರೆ ನಿಮಗೆ ಗ್ರೇವಿ ಬೇಕಂತಂದರೆ ಈ ಥರ ನೀವು ಇದು ಮಿಕ್ಸಿ ಮಾಡ್ಬೋದು ರೀ. ಅಂದರೆ ಇದು ನೈಸಾಗಿ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನು ಟೊಮೆಟೊವನ್ನು ಪ್ಯೂರಿ ಮಾಡ್ಕೊಂಡಿದ್ದೇನೆ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ನಾನು ಫಸ್ಟಿಗೆ ನೋಡಿರಿ ಇವಾಗ ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡು ಎತ್ತಿಟ್ಕೋಬೇಕ್ರಿ. ಇವಾಗ ಈ ಬೆಂಡೆಕಾಯಿ ನೋಡಿರಿ ಚೆನ್ನಾಗಿ ನಾವು ಇದು ಆಯಿಲಲ್ಲೇ ಚೆನ್ನಾಗಿ ಅಂದರೆ ಇದರೊಳಗೆ ಲೋಳೆ ಲೋಳೆ ಥರ ಬರುತ್ತೆ ರೀ. ಅದನ್ನು ನಾವು ಹೋಗೋ ತನಕನೂ ಚೆನ್ನಾಗಿದು ಆಯಿಲಲ್ಲೇ ನಾವು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ನೋಡ್ಬೋದು ರೀ, ಒಳಗೆ ಒಂದೊಂದು ನಮ್ಮದು ಬೆಂಡೆಕಾಯಿ ಗೋಲ್ಡನ್ ಬ್ರೌನು ಆಗ್ತಾಯಿದೆ ರೀ. ಇದು ಲೋಳೆ ಅಂಶ ಬಂದಿದೆ, ಅದ್ರ ಸ್ವಲ್ಪ ಇದು ನಾವು ಫ್ರೈ ಮಾಡ್ತಾ ಹೋದ ಹಾಗೆ ಇದು ಕಡಿಮೆ ಆಗುತ್ತೆ ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಬೆಂಡೆಕಾಯಿ ಲೈಟು ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ನಮ್ಮದು ಇದರೊಳಗಿರುವಂಥ ಲೋಳೆ ಅಂಶ ಅಂದರೆ ಎಳೆ ಎಳೆ ಬರುತ್ತೆ ನೋಡ್ರಿ, ಅದು ಇವಾಗ ಕಡಿಮೆ ಆಗಿದೆ. ನೀವು ಚೆನ್ನಾಗಿದ್ದನ್ನು ತೊಳೆದ್ಬಿಟ್ಟು ಅಂದರೆ ಒದ್ದೆ ಬಟ್ಟೆಲಿ ಒಂದು ಬಟ್ಟೆಲಿಂದ ಒರೆಸಿ ಮಾಡಿದ್ರೆ ಅದು ಒಳಗೆ ಜಿಗಿ ಜಿಗಿ ಎಳೆ ಎಳೆ ಥರ ಲೋಳೆ ಅಂಶ ಬರೋದಿಲ್ಲ ರೀ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ನಿಮಗೆ ತುಂಬ ಒಂದು ಒಳ್ಳೆಯ ಒಂದು ಬೆಂಡೆಕಾಯಿ ಪಲ್ಯ ಚೆನ್ನಾಗಿ ರೆಡಿ ಆಗುತ್ತೆ ಗ್ರೇವಿ. ಇವಾಗ ನಾನು ಇದನ್ನು ತೆಗೆದಿಟ್ಕೋತೀನಿ ರೀ. ಇವಾಗ ಇದಕ್ಕೆ ನೋಡಿರಿ, ನಾನು ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿಯನ್ನು ಈ ಥರನೇ ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ನಮಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದನ್ನು ನಾವು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನು ಬರೋ ತನಕ ಇದು ಫ್ರೈ ಮಾಡ್ಕೋಬೇಕ್ರಿ. ಒಳಗೆ ಒಂದೊಂದು ಬೆಳ್ಳುಳ್ಳಿ ಹಾಕೋಬೋದು. ನಾನೊಂದು ಎರಡು ಬೆಳ್ಳುಳ್ಳಿಯನ್ನು ಹಾಕೊಂಡಿದ್ದೇನೆ. ಅಂದರೆ ಇದು ಟೇಸ್ಟು ಚೆನ್ನಾಗೇ ಇರುತ್ತೆ ಮತ್ತು ಫ್ಲೇವರು ಒಳ್ಳೆ ಫ್ಲೇವರ್ ಇರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ಇದು ಗೋಲ್ಡನ್ ಬ್ರೌನ್ ಆಗಿದೆ. ಅಂದರೆ ಇದು ಲೈಟು ಗೋಲ್ಡನ್ ಬ್ರೌನ್ ಆದರೆ ಸಾಕ್ರಿ. ಇದು ಸ್ವಲ್ಪ ಫ್ರೈ ಆದರೆ ಈಗ ನಾನು ಇದನ್ನು ತೆಗೆದು ಇಟ್ಕೋತಾ ಇದ್ದೀನಿ ರೀ. ನಮ್ದು ಆಗಿದೆ. ಇವಾಗ ನಾವು ತೆಗೆದು ಇಟ್ಕೊಂಡೇವೆ ನೋಡಿರಿ. ಇದಕ್ಕೆ ಸ್ವಲ್ಪನೇ ಈಗ ನಾವು ಸ್ಟಾರ್ಟಿಂಗು ಸ್ವಲ್ಪ ಜೀರಿಗೆಯನ್ನು ಹಾಕೊಳ್ಳೋಣ ರೀ. ಜೀರಿಗೆ ಹಾಕೋ ಮೇಲೆ ನೋಡಿರಿ ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ಅದು ಸ್ವಲ್ಪ ಸಿಡಿತಾ ಇದ್ದ ಹಾಗೇ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದರೊಳಗೆ ನಾವು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನಿಮಗೆ ಆಯಿಲು ಇಷ್ಟ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು ರೀ. ನಾನು ಬೆಂಡೆಕಾಯಿ ಈರುಳ್ಳಿ ಫ್ರೈ ಮಾಡಿನಂತ ಹೇಳಿ ಅದಕ್ಕೆ ತುಂಬ ಆಯಿಲ್ ಹಾಕ್ಕೊಂಡಿಲ್ಲ. ಅಂದರೆ ಇದು ನಮಗೆ ಜಸ್ಟ್ ಒಂದು ಲೈಟ್ ಗೋಲ್ಡನ್ ಬ್ರೌನ್ ಆದರೆ ಸಾಕು. ನಮಗೆ ಇದು ಈರುಳ್ಳಿ ಬೆಳ್ಳುಳ್ಳಿದು ಒಂದು ಒಳ್ಳೆ ಪರಿಮಳ ಬರುತ್ತೆ ರೀ. ಹಂಗೆ ನಮಗೆ ಇದು ಪರಿಮಳ ಬರಬಟ್ಟೆ ಬೇಕಾದರೆ ನಾವು ಇದಕ್ಕೆ ನಾವು ಟೊಮೆಟೊ ಪ್ಯೂರಿಯನ್ನು ಮಾಡಿಟ್ಕೊಂಡು ನೋಡ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ಇವಾಗ ಇದನ್ನು ಚೆನ್ನಾಗಿ ನಾವು ಇದರೊಳಗೆ ಬಾಡಿಸ್ಕೊಳ್ಳೋಣ್ರಿ. ಅಂದರೆ ಇದು ಸ್ವಲ್ಪ ನೀರಿನ ಅಂಶ ಕಮ್ಮಿ ಆಗ ಆಗಬೇಕು. ಇದು ಸ್ವಲ್ಪ ನಮಗೆ ಟೊಮೆಟೊವನ್ನು ಬೇಯಬೇಕು. ಈಗ ನಾವು ಇದಕ್ಕೆ ನೋಡಿರಿ ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇದರೊಟ್ಟಿಗೆ ಸ್ವಲ್ಪ ನಮಗೆ ನೀರಿನ ಅಂಶ ಕಮ್ಮಿ ಆಗಿದೆ. ಇವಾಗ ನಾವು ಸ್ವಲ್ಪ ಮಸಾಲವನ್ನು ಹಾಕ್ಕೊಂಡ್ರಿ. ಅಂದರೆ ನೋಡ್ಬೋದು, ಇದು ಅಚ್ಚ ಖಾರದ ಪುಡಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ರೀ, ಇದು ಮಾಮೂಲಿ ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನು, ಧನಿಯಾ ಪುಡಿ ನೋಡಿರಿ ಇದು ಒನ್ ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ನಾನು ಹಾಕ್ಕೋತಾ ಇದ್ದೀನಿ ರೀ. ಫ್ರೈ ಮಾಡ್ಕೊಳ್ಳೋಣ. ಈಗ ನಾವಿದೆಲ್ಲ ಹಾಕೊಂಡ್ಮ್ಯಾಗೆ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ ರೀ. ಒಂದು ಒಳ್ಳೆ ಪರಿಮಳ ಬರುತ್ತೆ ನಿಮಗೆ ಈ ಟೈಮ್ನಲ್ಲಿ. ಅಂದರೆ ಇದು ನಾವು ಫಸ್ಟೇ ಹಾಕಿ ಬಾಡಿಸ್ಕೊಂಡಿರ್ತೀವಿ ನೋಡಿರಿ, ಅದನ್ನು ಈ ಥರನೇ ಚೆನ್ನಾಗಿ. ಇವಾಗ ನಮ್ಮದು ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ ನೋಡ್ಬೋದು ರೀ. ಈ ಟೈಮ್ನಲ್ಲಿ ನಿಮಗೆ ಇನ್ನೊಂದು ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಅಂದರೆ ಸ್ವಲ್ಪ ಒಂದು ಅರ್ಧ, ಅಂದರೆ ಸಣ್ಣ ಲೋಟದಿಂದ ಒಂದು ಅರ್ಧ ಲೋಟ ಒಂದು ಲೋಟ ನೀರು ಹಾಕ್ಕೊಂಡು ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇವಾಗ ನಮ್ಮದಿದು ಬೇಯ್ತಾ ಇದೆ ನೋಡಿರಿ. ಈ ಟೈಮ್ನಲ್ಲಿ ನಾವು ಇದಕ್ಕೆ ನಾವು ತೆಳ್ಳಗೆ ಹೆಚ್ಚಿಟ್ಟಂಥ ಒಂದು ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ಹಾಕ್ಕೊಂಡಿದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಮಧ್ಯಕ್ಕೆ ಈ ಥರ ನಮಗೆ ತಿನ್ನಬೇಕಾದ್ರೆ ಸಿಕ್ಕರೆ ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ಇದಕ್ಕೆ ನೋಡಿರಿ ಫ್ರೈ ಮಾಡ್ಕೊಂಡಂಥ ಈರುಳ್ಳಿ, ಇವಾಗ ಇದಕ್ಕೆ ನೋಡಿರಿ ಬೆಂಡೆಕಾಯಿಯನ್ನು ಹಾಕೋತಾ ಇದ್ದೇವೆ. ಎಲ್ಲವನ್ನು ಹಾಕ್ಕೊಂಡು ನಾವು ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಇವಾಗ ನಾವು ಇದನ್ನು ಚೆನ್ನಾಗಿ ಇದ್ರೊಟ್ಟಿಗೆ ಮಿಕ್ಸ್ ಮಾಡಬೇಕ್ರಿ. ನಮ್ಮದು ಗ್ರೇವಿ ಮತ್ತು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡ್ಬೋದು ರೀ ನಮ್ಮದು ಇದು ಎಲ್ಲವನ್ನು ಮಿಕ್ಸ್ ಆಗಿದೆ. ಇವಾಗ ನೋಡಿರಿ ಒಂದು ಟೀ ಸ್ಪೂನಷ್ಟು ಇದು ಮಸಾಲ, ಇದು ಅಂದರೆ ಸಾಂಬಾರು ಪುಡಿ ಬರುತ್ತೆ ನೋಡಿರಿ, ಅದನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಒಂದು ಐದು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸೋಣ್ರಿ. ಇವಾಗ ನೋಡೋಣ್ರಿ, ನಮ್ಮದು ಐದು ನಿಮಿಷ ಆಗಿದೆ. ನೋಡ್ಬೋದು ನಮ್ಮದು ಗ್ರೇವಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ರೆ ಸಾಕು. ನಮ್ಮದು ತಳ ಏನು ಹಿಡ್ದಿಲ್ಲ ನೋಡ್ಬೋದು ರೀ. ನಮಗೆ ಇದು ಗ್ರೇವಿನೂ ಆಗುತ್ತೆ ರೀ, ಮತ್ತು ತುಂಬ ಟೇಸ್ಟೂ ಪಲ್ಯನೂ ಆಗುತ್ತೆ. ನಮ್ಮ ಕಡೆ ಪಲ್ಯ ಅಂತೀವಿ ರೀ, ಈ ಕಡೆ ಗ್ರೇವಿ ಅಂತಾರೆ ರೀ. ಇವಾಗ ನಮ್ಮದು ಪಲ್ಯ ರೆಡಿ ಆಗಿದೆ ರೀ. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ನೋಡಿದ್ರಲ್ರಿ ನಮ್ಮದು ಬೆಂಡೆಕಾಯಿ ಗ್ರೇವಿ ರೆಡಿ ಆಗಿದೆ. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.